Vijaya Karnataka ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 16 ಜನರಿಗೆ ಸಾಧಕ ಪ್ರಶಸ್ತಿ ವಿತರಿಸಿ ಸನ್ಮಾನಿಸಲಾಯಿತು. ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಒಟ್ಟು 16 ಜನ ಸಾಧಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ವೈದ್ಯ, ಶಿಕ್ಷಣ ಕ್ಷೇತ್ರ, ಸಮಾಜ ಸೇವಕರು, ಕೈಗಾರಿಕೋದ್ಯಮದಲ್ಲಿ ಸಾಧನೆ ಮಾಡಿದವರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಜಿ ಸಿಎಂ jagadish shettar, ಹಿರಿಯ ಸಾಹಿತಿ ದೊಡ್ಡರಂಗೇಗೌಡರು ಹಾಗೆ ಸ್ಯಾಂಡಲ್ವುಡ್ನ ನಟಿ ಸೋನುಗೌಡ ಭಾಗಿಯಾಗಿದ್ದರು. ಅದರ ಜೊತೆಗೆ ವಿಜಯ ಕರ್ನಾಟಕ ಸಂಪಾದಕರಾದ ಸುದರ್ಶನ್ ಚನ್ನಂಗಿಹಳ್ಳಿ ಹಾಗೆ ಸಿಇಒ ದೀಪಕ್ ಸಲೂಜಾ ಉಪಸ್ಥಿತರಿದ್ದರು.
ದೀಪವನ್ನ ಬೆಳಗಿ ಒಂದು ಗಿಡವನ್ನ ಕೊಡುವುದರ ಮುಖೇನ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಹಾಗೆ ಮತ್ತೊಮ್ಮೆ ಸ್ವಾಗತ. ಈಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಹಿತಿಗಳಾದಂತಹ ದೊಡ್ಡರಂಗೇಗೌಡರಿಗೆ ವಿಜಯ ಕರ್ನಾಟಕದ ಸಂಪಾದಕರಾದಂತಹ ಸುದರ್ಶನ್ ಚನ್ನಂಗಿಹಳ್ಳಿ ಅವರು ಒಂದು ಚಪ್ಪಾಳೆ ದಯವಿಟ್ಟು. ನಿಮಗೆ ಮತ್ತೊಮ್ಮೆ ಆದರದ ಸ್ವಾಗತ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ.
ಇಲ್ಲಿ ಸಾಧಕರಿಗೆ ಒಂದು ಸನ್ಮಾನ. ಇವತ್ತು ಸಮಾಜದಲ್ಲಿ ಸಾಧಕರು ಭಾಳಷ್ಟು ಜನ ಇರ್ತದೆ, ಅವ್ರು ರಿಕಗ್ನೇಷನ್ ಮಾಡುವಂಥದ್ದು ಭಾಳ ಮುಖ್ಯವಾದಂಥದ್ದು. ಇವತ್ತು ಕೃಷಿಯಲ್ಲಿರ್ಬೋದು, ಅಥವಾ ಕೈಗಾರಿಕೆಯಲ್ಲಿರ್ಬೋದು, ಅಥವಾ ಯಾವುದೋ ಒಂದು ವ್ಯಾಪಾರ ವಹಿವಾಟದಲ್ಲಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಅವ್ರನ್ನ ರಿಕಗ್ನೈಸೇಷನ್ ಮಾಡಿ ಅವರಿಗೆ ಗೌರವ ಕೊಡುವಂಥದ್ದು, ಆ ಸಾಧಕರಿಗೆ ಗೌರವ ಕೊಡುವಂಥ ಕೆಲಸದೆಲ್ಲ ಇನ್ನೊಂದು ನೂರಾರು ಜನರಿಗೆ ಇವತ್ತು ಆ ಒಂದು ಮೆಸೇಜ್ ಹೋಗಲಿಕ್ಕೆ ಸಾಧ್ಯತೆ. ಈ ರೀತಿ ಸಾಧನೆ ಮಾಡಿ.
ಇವತ್ತು ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂದರೆ ಸಾಧಕರ ಗುರುತಿಸುವಿಕೆ. ಸಾಧಕರ ಗುರುತಿಸುವಿಕೆ ಅಂತಂದರೆ ಇವ್ರು ಯಾರೂ ಅರ್ಜಿ ಹಾಕ್ಕೊಂಡವರಲ್ಲ, ಇವ್ರು ಯಾರು ಶಿಫಾರಸ್ ಪತ್ರವನ್ನು ಸಂಪಾದಕರಿಗೆ ಕೊಟ್ಟವರಲ್ಲ. ಅದಕ್ಕೆ ಒಂದು ತಂಡ ನಿರ್ಮಾಣ ಮಾಡಿ ಆ ತಂಡದವರು ಇದನ್ನು ಆರಿಸಿದ್ದಾರೆ ಅಂತಂದರೆ ನನಗಂತೂ ಭಾಳ ಹೆಮ್ಮೆ. ಆ ರೀತಿಯಾಗಿ ಬಯಸದೇ ಬಂದ ಭಾಗ್ಯ ನಿಮ್ಮೆಲ್ಲರಿಗೂ ಕೂಡ. ಆದ್ದರಿಂದ ಅದಕ್ಕೆ ನೀವು ಪತ್ರಿಕೆಗೆ ಋಣಿಯಾಗಿರಬೇಕು. ಮತ್ತು
ಯಾವಾಗಲೂ ನಾವು ಏನು ಇಷ್ಟಪಡ್ತೀವೋ ಅದನ್ನು ಇಷ್ಟಪಟ್ಟು ಮಾಡಿದಾಗ ನಮ್ಗೆ ಅಲ್ಲಿ ಕಷ್ಟ ಇರ್ಬೋದು, ಸುಖ ಇರ್ಬೋದು, ದುಃಖ ಇರ್ಬೋದು, ಅದು ನಮ್ಗೆ ಗೊತ್ತಿರಲ್ಲ. ನಮ್ಗೆ ಅಲ್ಲಿ ಒಂದಿನ ನಮ್ಗೆ ಅಲ್ಲಿ ನಾವು ಸಾಧಿಸ್ತೀವಿ, ಅಲ್ಲಿ ನಮ್ಗೊಂದು ಪ್ರಶಸ್ತಿ ಸಿಗತ್ತೆ ಅಂತ. ಬಟ್ ಏನೋ ಒಂದು ಇಷ್ಟಪಟ್ಟು ಮಾಡ್ತಾ ಇರ್ತೀವಿ. ಎಷ್ಟೇ ಕಷ್ಟ ಆದ್ರೂ ಇಲ್ಲ ಎಷ್ಟೇ ನೋವಿದ್ರೂ ನಮ್ಗೆ ಅದಿಷ್ಟ ನಮ್ಗೆ ಬಿಡೋದಕ್ಕಾಗಲ್ಲ. ಪ್ರಶಸ್ತಿ ಬಂದಾಗ ಆ್ಯಂಡ್ ಈ ಥರ ಒಂದು ಕಾರ್ಯಕ್ರಮ ಆದಾಗ ಇನ್ನಷ್ಟು ಹುಮ್ಮಸ್, ಇನ್ನಷ್ಟು ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ಬರುತ್ತೆ, ಜವಾಬ್ದಾರಿ ಬರುತ್ತೆ. ಈ ಥರ ಒಂದು ಕಾರ್ಯಕ್ರಮನ ವಿಜಯ್ ಕರ್ನಾಟಕದವ್ರು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ.
ಸರ್ ನಮಸ್ಕಾರ, ನಾನು ಡಾಕ್ಟರ್ ಜ್ಯೋತಿ ಕೋರ್ವು ಅಂತ, ಬಿಜಾಪುರದಿಂದ ಸ್ತ್ರೀರೋಗ ತಜ್ಞೆ. ನಾನು ಇವತ್ತು ಈ prestigious platform created by Vijaya Karnataka ಇಲ್ಲಿ ತಮ್ಮ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಯನ್ನು ತೆಗೆದುಕೊಂಡು ನಿಂತಿದ್ದೇನೆ. I am very happy about that. So ನನ್ನ ಸೇವೆಯನ್ನು ಗುರುತಿಸಿ ಮತ್ತು ನನ್ನ ಸಾಧನೆಯನ್ನು ಗುರುತಿಸಿ Vijaya Karnataka ಮತ್ತು ಎಲ್ಲ ಜನತೆಗೆ, ತಂಡದವರಿಗೆ ನನ್ನನ್ನು ಸೇವೆ ಗುರುತಿಸಿದ್ದಕ್ಕೆ, ಅವ್ರ ಪ್ರಶಸ್ತಿ ನೀಡಿದ್ದಕ್ಕೆ ನಾನು ಧನ್ಯವಾದಗಳು ಅರ್ಪಿಸುತ್ತೇನೆ.
ವಿಜಯ ಕರ್ನಾಟಕದವರು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಅದು ಉತ್ತರ ಕರ್ನಾಟಕದವರಿಗೆ ಹಮ್ಮಿಕೊಂಡಿದ್ದು ನಮಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ದೊಡ್ಡರಂಗೇಗೌಡರು ಹೇಳ್ದಂಗೆ ನಾವು ಅವರು ನಾವೆಲ್ಲಿ ಯಾರ ಜೊತೆ ಶಿಫಾರಸು ಮಾಡಿ ನಮಗೆ ನೀವು ಸನ್ಮಾನ ಮಾಡಿ ನಾವು ಇದರಲ್ಲಿ ನಾವು ಇದು ಮಾಡಿ ಸಾಧನೆ ಮಾಡಿವೋ ಅಂತ ಹೇಳಿ ಕಿಶಿಂದ ನಾವು ಯಾರ ಮುಂದೆ ಹೇಳ್ಕೊಳ್ಳದೆ ಎಲೆ ಮರಿ ಕಾಯಿ ಥರ ನಾವು ಎಲ್ಲೋ ಒಂದು ಕೆಲಸ ಮಾಡ್ಕೊತಾ ಇದ್ದೆವು. ಎಲ್ಲ ಮಾಡೋಕ್ಕೆ ವಿಜಯ ಕರ್ನಾಟಕಕ್ಕೆ ನಾನು ತುಂಬ ಋಣಿಯಾಗಿದ್ದೀನಿ. ಅಟ್ಲೀಸ್ಟ್ ನನ್ನನ್ನು ಹೊರಗೆ ತಂದು ನಾನು ಅಟ್ಲೀಸ್ಟ್ ನನ್ನ ಸಾಧನೆಗಳನ್ನು ಇವತ್ತು ಎಲ್ಲ ಲೋಕಾರ್ಪಣೆ ಇದು ಲೋಕಕ್ಕೆ ತಿಳಿಸ್ತಾ ಇದ್ದಾನೆ ಅಂದರೆ ಅವರಿಗೆ ನಾನು ದೊಡ್ಡ ಧನ್ಯವಾದಗಳನ್ನು ಹೇಳ್ತಾ.
ಮುಖ್ಯಸ್ಥರಾಗಿ 4 ವರ್ಷ ಸೇವೆಯನ್ನ ಸಲ್ಲಿಸಿದ್ದಾರೆ. ನಿಮ್ಮ ಒಂದು ನಿರಂತರ ಸೇವೆ ಹೀಗೆ ಮುಂದುವರಿಯಲಿ. 2015ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದಾರೆ. 2017ರಲ್ಲಿ ಬಸವ ವಿಭೂಷಣ ರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದಿರುವಂತಹ ಹೆಗ್ಗಳಿಕೆ ಇವರಿಗೆ ಸಲ್ಲಿಸುತ್ತದೆ. ನಿಮ್ಮ ಒಂದು ಸಾಧನೆ ನಮ್ಮೆಲ್ಲರಿಗೂ ಬಹಳ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಳ್ಳೆಯದಾಗ್ಲಿ ಅಂತ ನಾವೆಲ್ಲರೂ ಕಂಪನಿಯೇ ಗೂಳೆದ ಆಸ್ಪತ್ರೆಯ ಒಂದು ವೈಶಿಷ್ಟ್ಯ, ವಿನೂತನ, ವಿಭಿನ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೇ ಸೂರಿನಡಿ ಅತ್ಯಾಧುನಿಕ ಚಿಕಿತ್ಸೆ ಲಭ್ಯ, ಕ್ಲಿಷ್ಟಕರ ಶಸ್ತ್ರ ಚಿಕಿತ್ಸೆಗೂ ಕೂಡ ಇಲ್ಲಿ ಬಹಳ ರಿಯಾಯಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಡಾಕ್ಟರ್ ಗೂಳೆದ 2015ರಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಮೊಣಕಾಲು ಮರುಜೋಡಣೆ ಯಶಸ್ವಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಮೊಣಕೈ ಸಂಪೂರ್ಣ ಮರುಜೋಡಣೆ.